Hi hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು Lokah Movie ನೋಡಿದೆ. ನೋಡಿ ಫ್ರೆಂಡ್ಸ್, Lokah Movie ಒಂದು super hero movie. Actually super hero ಅನ್ನೋದಕ್ಕಿಂತ ವ್ಯಾಂಪೈರ್ ಮೂವಿ ಅನ್ಬೋದು ನೀವು. ನೋಡಿ ಫ್ರೆಂಡ್ಸ್, ಇದರಲ್ಲಿ ಕಲ್ಯಾಣಿ ಪ್ರಿಯದರ್ಶನ್ ಅವರು ಅಭಿನಯಿಸಿದ್ದಾರೆ, ಆಮೇಲೆ ನಾಸ್ಲೇನ್ ಅವರು ಅಭಿನಯಿಸಿದ್ದಾರೆ, ಆಮೇಲೆ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಸ್ಯಾಂಡಿ ಮಾಸ್ಟರ್ ಅಂತೇಳಿ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಫ್ರೆಂಡ್ಸ್. ಎಲ್ಲರೂ ತಮ್ಮ ತಮ್ಮ ಪಾತ್ರಗಳನ್ನ ಚೆನ್ನಾಗಿ ಅಭಿನಯಿಸಿದ್ದಾರೆ. ಮೂವಿನ ಯಾವ ರೀತಿ ಮಾಡಿದ್ದಾರೆ ಅಂತಂದರೆ, ಒಂದು ಹಾಲಿವುಡ್ ಕಲರ್ ಗ್ರೇಡಿಂಗ್ ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್. ಹಾಲಿವುಡ್ ಕಲರ್ ಗ್ರೇಡಿಂಗಲ್ಲಿ ಹೆಂಗಿರುತ್ತೆ ಅಂದರೆ, ಸ್ವಲ್ಪ ಒಂದು ನ್ಯಾಚುರಲ್ ಇದನ್ನು ಬಿಟ್ಟು ಅವರು ಕಲರ್ ಪ್ಯಾಲೆಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಇದು ಮಾಡ್ತಾರೆ. ಆ ಥರ ಒಂದು ಕಲರ್ ಗ್ರೇಡಿಂಗು ಆಮೇಲೆ ಕಲರ್ ಪ್ಯಾಲೆಟ್ಸ್ನ ಯೂಸ್ ಮಾಡಿ ಈ ಒಂದು ಫಿಲ್ಮ್ನ ಮಾಡಿದ್ದಾರೆ ಫ್ರೆಂಡ್ಸ್. ಒಂದು ಸೂಪರ್ ಹೀರೋ ಮೂವಿಯಲ್ಲಿ ಯಾವ ಥರ ಬ್ಯಾಕ್ಗ್ರೌಂಡ್ ಇರುತ್ತೆ, ಯಾವ ಥರ ಒಂದು ಕಥೆನ ಕ್ರಿಯೇಟ್ ಮಾಡಬೇಕು, ಯಾವ ಥರ ಒಂದು ಇದನ್ನು ಬ್ಯಾಕ್ಗ್ರೌಂಡ್ ಕ್ರಿಯೇಟ್ ಮಾಡಿ ಮುಂದೆ ಎಲ್ಲ ಈ ಥರ ಫಿಲ್ಮ್ ಇರುತ್ತೆ ಅಂಥೇಳಿ ನಿಮಗೆ ಒಂದು ಹಿಂಟನ್ನು ಕೊಡ್ಬೇಕಂಥೇಳಿ Lokah ಫಸ್ಟ್ ಚಾಪ್ಟರ್ ಅಂಥೇಳಿ ಮಾಡಿದ್ದಾರೆ ಫ್ರೆಂಡ್ಸ್. ಆ್ಯಕ್ಚುಲಿ ನನಗೆ ಇದು ಮೂವಿ ಆ ಥರ ಅಂತ ಅನಿಸಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನೋಡಿ ಫ್ರೆಂಡ್ಸ್, ಥಿಯೇಟ್ರಲ್ಲಿ ನೋಡಿದವರೆಲ್ಲ, ಆಮೇಲೆ ಯೂಟ್ಯೂಬಲ್ಲಿ ಫಿಲ್ಮಿ ಇಂಡಿಯನ್ ಯೋಗಿ ಅವರು ಇವರು ಎಲ್ಲ ಸೂರಜ್ ಕುಮಾರ್ ಅವರು ನೋಲನ್ನು ಮಾಡೋಂಗಿಲ್ಲ, ಅವರು ಮಾಡೋಂಗಿಲ್ಲ, ಇವರು ಮಾಡೋಂಗಿಲ್ಲ ಅಂಥೇಳಿ ಸುಮ್ಮ ಸುಮ್ಮನೆ ಬೊಬ್ಬೆ ಹೊಡಿತಿದ್ದಾರೆ. ಬಟ್ ಓಕೆ, ಒಂದು ಥರ ಫಿಲ್ಮ್ ಚೆನ್ನಾಗಿದೆ, ಬಟ್ ಆ ಥರ ಹೇಳ್ಕೊಳ್ಳೋ ಥರ ಚೆನ್ನಾಗಿಲ್ಲ. ಅಷ್ಟು ಒಂದು ಹುಡುಗಿ ಇರ್ತಾಳೆ, ಒಂದು ಗಂಭೀರವಾದ ಪಾತ್ರವನ್ನು ನಿಭಾಯಿಸ್ತಾ ನಿಭಾಯಿಸ್ತಾ ಒಂದು ಗಂಭೀರತೆಯನ್ನೇ ತೋರಿಸಿದ್ದಾರೆ ಆಕೆಗೆ. ಸೂಪರ್ ಪವರ್ ಇದ್ದರೆ ನಾನು ಗಂಭೀರ ಇರ್ಬೇಕಂಥೇಳಿ ತಲೆಯಲ್ಲಿ ಅಂದ್ಕೊಂಡೇ ಇರೋ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಸೂರ್ಯ ಕಿರಣ ಬಿದ್ದಾಗ ಮೈ ಏನೋ ಇದಾಗುತ್ತೆ ಅಂಥೇಳಿ ತೋರಿಸಿದ್ದಾರೆ. ಆಮೇಲೆ ಕಾಳಿದೇವಿ ರೂಪವನ್ನೇ ಇದು ಅವರು ಇದ್ದಾರೆ ಅಂಥೇಳಿ ವ್ಯಾಂಪೈರ್ ಒಂದು ಇದು ತೋರಿಸಿದ್ದಾರೆ. ಸೂಪರ್ ಹೀರೋ ಇರುತ್ತಾರೆ, ಅವರಲ್ಲಿ ಅತೀಂದ್ರಿಯ ಶಕ್ತಿ ಇರುತ್ತೆ ಅಂತೇಳಿ ತೋರಿಸಿದ್ದಾರೆ. ಬಟ್ ಕೆಲವೊಂದು ಸಲ ವೈರಸ್ ಇದೆ ವೈರಸ್ ಇದೆ ಅಂಥೇಳಿ ತೋರಿಸ್ತಾರೆ. ಅದು ಮತ್ತೊಬ್ಬರಿಗೆ ಕಚ್ಚಿದಾಗ ಅವರಿಗೂ ಕೂಡ ಆ ಥರನೇ ಆಗ್ತಾರೆ ಅನ್ನೋ ಒಂದು ತೋರಿಸಿದ್ದಾರೆ ಫ್ರೆಂಡ್ಸ್. ಬಟ್ ಈ ಫಿಲ್ಮಲ್ಲಿ ಯಾವುದೇ ಒಂದು ಲಾಜಿಕ್ ಇಲ್ಲ, ಮ್ಯಾಜಿಕ್ ಇಲ್ಲ ಫ್ರೆಂಡ್ಸ್. ಆಮೇಲೆ ಸೆಕೆಂಡ್ ಹಾಫಲ್ಲಿ ಕಥೆನ ಮುಂದೆ ಮುಂದೆ ಒರೆಸಲು ಕೆಲವೊಂದು ಪಾತ್ರಗಳನ್ನ ಸುಮ್ಮ ಸುಮ್ಮನೆ ಎಲ್ಲರೂ ವ್ಯಾಂಪೈರ್ ರೀತಿ ತೋರಿಸಿದ್ದಾರೆ. ಅದು ನನಗೆ ಇಷ್ಟ ಆಗಿಲ್ಲ. ಕೆಲವೊಂದು ಬಿಲ್ಡಪ್ಪು ಆ ಥರ ಈ ಥರ ಅಂಥೇಳಿ ತೋರಿಸಿದ್ದಾರೆ, ಅದು ಕೂಡ ಇಷ್ಟ ಆಗಿಲ್ಲ. ಬಟ್ ಜಾಸ್ತಿ ಜನ ಹೊಗಳ್ತಾ ಇದ್ದಾರೆ ಫಿಲ್ಮು. ಬಟ್ ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ಕನ್ನಡದಲ್ಲೇ ಎಡಗೈ ಅಪಘಾತಕ್ಕೆ ಕಾರಣ ಅಂಥೇಳಿ ಒಂದು ಮೂವಿ ಬಂದಿತ್ತು. ಅದು ಕೂಡ ಕಲರ್ ಗ್ರೇಡಿಂಗ್ ಆಗಿ ಅಲ್ಲೇ, ಆಮೇಲೆ ಒಂದು ಅಪಾರ್ಟ್ಮೆಂಟಲ್ಲೇ ನಡೆಯೋ ಕಥೆ. ಇದು ಕೂಡ ಕೇವಲ ಕತ್ತಲೆಯಲ್ಲೇ ನಡೆಯೋ ಕಥೆ. ಯಾವುದಂದರೆ ನಮ್ಮದು Lokah chapter 1 ನಾವೀಗೇನು ಮಾತಾಡ್ತಿದ್ದೀವಲ್ಲ ಅದರಲ್ಲಿ ಕಲ್ಯಾಣಿ ಪ್ರಿಯದರ್ಶನ್ ಅವರು ಸೀರಿಯಸ್ ಪಾತ್ರ ಮಾಡಿದ್ದಾರೆ, ಆಮೇಲೆ ನಾಸ್ಲೇನ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಆಮೇಲೆ ಸ್ಯಾಂಡಿ ಮಾಸ್ಟರ್ ಒಂದು ಪೊಲೀಸ್ ಪಾತ್ರವನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ ಫ್ರೆಂಡ್ಸ್. ಇಷ್ಟು ಮಾತ್ರ ಹೇಳ್ಬೋದು. ಬಟ್ ಫಿಲ್ಮ್ ಆ ರೀತಿ ಹೇಳೋ ಮಟ್ಟ ನೀವು ಥಿಯೇಟ್ರಲ್ಲಿ ನೋಡೋ ಮಟ್ಟ ಅಂತೂ ಇಲ್ಲ ಫ್ರೆಂಡ್ಸ್. ನೀವು OTTಲಿ ಬಂದಮೇಲೆ ನೋಡಬಹುದು ಫ್ರೆಂಡ್ಸ್. ಇಷ್ಟನ್ನು ಹೇಳಿ ನನ್ನ ರಿವ್ಯೂ ಮುಗಿಸ್ತೀನಿ friends. Thank you friends, thank you for watching my videos.